Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ವರ್ಷ ಭವಿಷ್ಯ ವೃಶ್ಚಿಕ ರಾಶಿ ಅನ್ನತಕ್ಕಂಥದ್ದು. ಹಾರ್ಲಿಕ್ಕೆ ಬರಲಿಲ್ಲ ಅಂದ ಮೇಲೆ ಅಟ್ಲೀಸ್ಟ್ ಓಡೋದನ್ನಾದರೂ ಮಾಡಿ. ಓಡ್ಲಿಕ್ಕಾಗ್ತಿಲ್ಲ ಗುರುಗಳೇ ನಮ್ಮ ಕೈಯಲ್ಲಿ ಅನ್ನೋದಾದ್ರೆ ಅಟ್ಲೀಸ್ಟ್ ನಡೆಯಲಾದರೂ ಪ್ರಯತ್ನ ಮಾಡಿ ಅಂತ. ಏ ನಡಿಲಿಕ್ಕೂ ಆಗ್ತಿಲ್ಲಪ್ಪ ಅಂದಾಗ ಮುಂದಕ್ಕೆ ಹೋಗೋದಕ್ಕೆ ಒಂದು ತೆವಳ್ಕೊಂಡಾದ್ರೂ ಹೋಗಿ ಅಂತ. ಅದನ್ನ ಮಾಡೋದ್ರಲ್ಲಿ ನಿಸ್ಸೀಮರು ಅಂದ್ರೆ ವೃಶ್ಚಿಕ ರಾಶಿಯವರೇ. ಅಂಡ್ ಒನ್ ಅಂಡ್ ಒನ್ಲಿನೇ ವೃಶ್ಚಿಕ ರಾಶಿಯವರು ಏನಾದ್ರೂ ಒಂದು ಮಾಡ್ತಿರ್ತಾರೆ, ಏನಾದರೂ ಒಂದು. ವಿಶಾಖ ನಕ್ಷತ್ರದ ನಾಲ್ಕನೇ ಪಾದ ವಿಶೇಷವಾಗಿ ಅದರಲ್ಲಿ ಅಡಿಗೆ ಕುಳಿತಿದೆ ಅನುರಾಧ ನಕ್ಷತ್ರ ಹಾಗೂ ಜ್ಯೇಷ್ಠ ನಕ್ಷತ್ರ. ಹಾ, ಮೂರು ನಕ್ಷತ್ರಗಳು ಇರತಕ್ಕಂಥದ್ದು. ಒಂದು ಗುರು ನಕ್ಷತ್ರ, ಇನ್ನೊಂದು ಶನಿ ನಕ್ಷತ್ರ ಹಾಗೂ ಬುಧನ್ ನಕ್ಷತ್ರ. ಸೊ ಗುರು, ಶನಿ, Budha, so that is the reason you will be doing. ಏನಾದ್ರೂ ಒಂದು ಮಾಡ್ತಿರ್ತಾರೆ. ಹಾಗೆ ಸೈಕಲ್ ಗ್ಯಾಪ್ ಅಲ್ಲಿ ಒಂದು ಎಂಜಾಯ್ಮೆಂಟು ಇಟ್ಕೊಂಡಿರ್ತಾರೆ. ಆ ಅದೆಲ್ಲ ನಡೆದು ಬಿಡ್ಬೇಕು. ಹಬ್ಬ ಹರಿದಿನ ಸಡಗರ ಸಂಭ್ರಮ ಎಲ್ಲ ಇರ್ಬೇಕು. ಟ್ರಿಪ್ಪು, ಹ್ಮ್ ಮದುವೆ, ಮುಂಜಿ ಅಳೋದು ಇದೆ ನಿಜವೇ. ಯಾಕೆ ಹೇಳಿ, ಗುರು, ಶನಿ ಹಾಗೂ ಬುಧನ ಸಾಂಗತ್ಯದ ಒಂದು ಲೆಕ್ಕಾಚಾರ. ಅದಕ್ಕೆ ನಿಮ್ಗೆ ತುಂಬಾ ತಲೆನೋವು ಬರೋದು. ಆರೋಗ್ಯದಲ್ಲಿ ನಿಮ್ಗೆ ದೊಡ್ಡ ಸಮಸ್ಯೆ ಬರೋದು ಏನಂದ್ರೆ ತಲೆನೋವು, ಕಿವಿ ನೋವು, ವಿಪರೀತ ಉಷ್ಣ ಬಾಧೆ, ವಿಪರೀತ ಥಂಡಿ ಬಾಧೆ, ವಿಪರೀತ ಮಂಡಿ ನೋವುಗಳು, ಕಫ ಸಮಸ್ಯೆ, ಉಸಿರಾಟದ ಸಮಸ್ಯೆ, ಸಿವಿಯರ್ ಹೆಡ್ಏಕ್ ಬಂದ್ಬಿಡ್ತವೆ, ಸ್ಕಿನ್ ಅಲರ್ಜಿಸ್ ಬಂದ್ಬಿಡ್ತವೆ, ಬಾಡಿನಲ್ಲಿ ಆಯಿಲ್ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಜಾಯಿಂಟ್ಸ್ ಅಲ್ಲೂ ಇದರಲ್ಲಿ ಕಟ್ಟ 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 ಅನ್ನತಕ್ಕಂಥ ಒಂದು ಭಾವಾರ್ಥ, ಗುಪ್ತಾಂಗಗಳಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದಾಗುತ್ತೆ. Because ನೀವೇನಾದ್ರೂ ಒಂದು ಮಾಡ್ತಿರ್ತೀರಿ, ಹಾರ್ಲಿಕ್ಕಾಗ್ತಿಲ್ಲ ಅಂತ ಕೂತ್ಕೊಳ್ಳಲ್ಲ, ಓಡೋಕ್ ಟ್ರೈ ಮಾಡ್ತೀರಿ. ಓಡೋಕ್ಕಾಗ್ಲಿಲ್ಲ ಅಂತ ಕೂತ್ಕೊಳ್ಳೋದಿಲ್ಲ, ವಾಕ್ ಮಾಡೋದಕ್ಕೆ ಟ್ರೈ ಮಾಡ್ತೀರಿ. ಹೌದು, ವಾಕಿಂಗು ಆಗ್ತಿಲ್ಲ ಅಂತ ಕೂತ್ಕೊಳ್ಳಲ್ಲ, ತೆವಳಲಾದರೂ ಪ್ರಯತ್ನ ಮಾಡ್ತೀರಿ. ನೀವೇನಾದ್ರೂ ಒಂದು ಮಾಡ್ತಿರ್ತೀರಿ. ಅದಕ್ಕೆ ನಿಮ್ಮಷ್ಟು ಆ ಒಂದು ಪ್ರತಿರೋಧಕ ಶಕ್ತಿ ಈ ಒಂದು ಹನ್ನೆರಡು ರಾಶಿಗಳಲ್ಲಿ ಅಂತರ್ಗತ ಆಂತರ್ಯ ಶಕ್ತಿ ಯಾವ ರಾಶಿಗೂ ಇಲ್ಲ. ಯಾಕಂದ್ರೆ ಅಲ್ಲೇ ಗುರು ಇದ್ದಾನೆ, ಅಲ್ಲೇ ಶನಿ ಇದ್ದಾನೆ, ಅಲ್ಲೇ ಬುಧ ಇದ್ದಾನೆ. ಜ್ಞಾನಕಾರಕ ಜೀವಕಾರಕ ಗುರು.
ಕರ್ಮಕಾರಕ ಶನಿ, ಬುದ್ಧಿಕಾರಕ ವಿಶೇಷವಾಗಿ ಕುಳಿತಿರ್ತಕ್ಕಂಥ ಒಂದು ನಕ್ಷತ್ರ ಸಂಕಲನ. ಹ್ಮ್ ಬ್ಯೂಟಿಫುಲ್. ಒಂದ ನಿಮ್ಮ ಜೀವವನ್ನ ಪ್ರಚೋದಿಸ್ತೀರಿ, ಕರ್ಮವನ್ನ ಪ್ರಚೋದಿಸ್ತೀರಿ, ಏನಾದ್ರೂ ಒಂದ್ ಮಾಡ್ತೀರಿ ಸಣ್ಣದಾಗಿ. ಒಂದ್ ಪುಟ್ಟ ಪೆಟ್ಟಿಗೆ ಅಂಗಡಿ ಆದ್ರೂ ಇಟ್ಕೊಂಡು ಕೂತ್ಕೋತೀರಿ ನೀವು, ಇನ್ನೊಬ್ರ ಅಂಗಲ್ ನೀವು ಬದುಕಲ್ಲ. ಕೊಡೋ ಕೈ ನಿಮ್ಮದು ಅಂತ ನಿಮಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಒಂದು ಕದಡಿಕೆ ಮಾಡಿಟ್ಟಿದೆ, ಭಾರ ಇಟ್ಟಿದೆ. ಕೊಡೋ ಕೈ ಯಾಕೋ ಒಂದ್ ನಾಲ್ಕು ವರ್ಷದಿಂದ ಒಂಥರ ತಡಬಡಾಯಿಸ್ಬಿಟ್ಟಿದ್ದೀರಿ. ಒಂದ್ ನಾಲ್ಕು ತಿಂಗಳಿಂದ ಪರವಾಗಿಲ್ಲ, ಅಕ್ಟೋಬರಿಂದ ಈ ವರ್ಷ ಸ್ವಲ್ಪ ಉಸಿರಾಡ್ಸಿದೆ. ನಿಜ ಹೇಳ್ಬೇಕು ಅಂದ್ರೆ ಉಸಿರಾಟ ಏನು ಆರ್ಲಿಕ್ಕಾಗ್ಲಿಲ್ಲ, ಬಟ್ ರನ್ನಿಂಗ್ ಅಂತೂ ಮಾಡ್ತಿದ್ದೀರಿ. ರನ್ನಿಂಗ್ ಆಗ್ತಿಲ್ಲ, ಕನ್ಫರ್ಮ್ ಹೇಳ್ತೀನಿ, ವಾಕಿಂಗ್ ಆದ್ರೂ ಸ್ಪೀಡ್ ವಾಕಿಂಗ್ ಆದ್ರೂ ಮಾಡಿಸಿಟ್ಟಿದೆ ನಿಮ್ಮನ್ನ ಈ ಒಂದು ನಾಲ್ಕರಿಂದ ಆರು ತಿಂಗಳಿಂದ. ಹೌದೋ ಅಲ್ವೋ, ಎಷ್ಟು ಜನ ಕಮೆಂಟ್ಸ್ ಹಾಕ್ತೀರಿ ಅಂತ ನಾನು ಕಾಯ್ತಿರ್ತೇನೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾಡಿಸಿಟ್ಟಿದೆ ಮಕ್ಕಳೇ. ಹ್ಮ್ beautiful, it has connected you, ಮಾಡಿಸಿಟ್ಟಿದೆ, support ಕೊಟ್ಟಿದೆ, ನಿಲ್ಸಿಟ್ಟಿದೆ. ನಿಮ್ಗೆ ಗೊತ್ತಾಗಿದೆ ಯಾವ್ದು ಮಾಡಿದ್ರೆ, ಎಷ್ಟು ಮಾಡಿದ್ರೆ, ಎಷ್ಟು ರಿಸ್ಕ್ ತಗೊಂಡ್ರೆ ತಲೆನೋವು ಆಗ್ಬೋದು, ಒದ್ದಾಟ ಆಗಬಹುದು ಅನ್ನತಕ್ಕಂಥ ಭಾವಾರ್ಥಗಳು. ಹ್ಮ್ ಯೋಚನೆ ಮಾಡಿ ಹೆಜ್ಜೆ ಇಡಿಸಿರ್ತಕ್ಕಂಥದ್ದಾಗುತ್ತೆ ಅಂತ ನಿಮಗೆ ಎರಡು ಸಾವಿರದ ಇಪ್ಪತ್ತೈದು ನಿಜ ಹೇಳ್ತಾನೆ, ಬ್ಯೂಟಿಫುಲ್ ಶನಿ ಮೂಮೆಂಟ್ ನಡೆಯುತ್ತೆ ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ. ಅನ್ಸ್ಟಾಪಬಲ್. ಅಲ್ಲೇ ರಾಹು ಕುಳಿತಿದ್ದಾನೆ ಗುರುಸಾರದಲ್ಲಿ, ಅನ್ಸ್ಟಾಪಬಲ್. ಶನಿ ಗುರುಸಾರದಲ್ಲಿ ಪಂಚಮಕ್ಕೆ ಬರೋದು. ಹ್ಮ್ ಪಂಚಮದಲ್ಲಿ ಗುರುವಿನ ರೂಪದಲ್ಲಿ ಶನಿ ಅಲ್ಲಿ ಬಂದು ಗುರು ರೂಪದಲ್ಲಿ ಕೂತಿರೋದು. ನಾವ್ ಅನ್ಕೊಳ್ಳೋದು ಶನಿ ಕೂತಿದ್ದಾನಲ್ಲ, ಅಲ್ಲೊಬ್ಬ ಗುರು ರೂಪ, ರಾಹು ಗುರು ರೂಪದಲ್ಲಿ ಕುಳಿತಿದ್ದಾನೆ. ಅಂದ್ರೆ ಇಬ್ಬಿಬ್ಬರು ಗುರುವಿನ ಸಾರಥ್ಯ ಪಂಚಮ ಸ್ಥಾನಕ್ಕೆ ಬಂದಾಗ ಅಲ್ಲೊಂದು ಹೆಸರು, ಕೀರ್ತಿ, ಪ್ರತಿಷ್ಠೆ, ಗೌರವ, ಸನ್ಮಾನ, ತುಂಬಾ ವಿಶೇಷತೆಗಳು ನಡೆಯತಕ್ಕಂಥದ್ದಾಗುತ್ತೆ ಮಾರ್ಚ್ ಇಪ್ಪತ್ತೊಂಬತ್ತರ ನಂತರ. ಫೆಬ್ರವರಿ ಹದಿನೈದರಿಂದಲೇ ಆರಂಭ ನಿಮಗೆ ಆ ಗುರು ವಕ್ರತೆ ಬಿಡ್ತು. ಹ್ಮ್ ಲಾಭಸ್ಥಾನದ ಕೇತು ನಿಮಗೆ ಧರ್ಮಕ್ಷೇತ್ರ, ಪುಣ್ಯಕ್ಷೇತ್ರ, ನದಿ ಕ್ಷೇತ್ರ ಈ ತರದೆಲ್ಲ ಕೊಟ್ಟಿತ್ತು. ದಶಮಕ್ಕೆ ಬರ್ತಾನೆ ವಿಶೇಷವಾಗಿ ಮೇ ಹದಿನೆಂಟಕ್ಕೆ. ಬ್ಯೂಟಿಫುಲ್. ಗುರು ನಾಲ್ಕ ರಾಹು ನಾಲ್ಕನೇ ಮನೆಗೆ ಬಂದು ಕಟ್ಬಿಡ್ತಾನ ಅನ್ನತಕ್ಕಂಥ ಭಾವಾರ್ಥ ಅನ್ಸುತ್ತೆ. ಏನು ತೊಂದರೆ ಆಗೋದಿಲ್ಲ, ಯೋಚನೆ ಮಾಡಬೇಡಿ, ಏನೂ ತೊಂದರೆ ಆಗೋದಿಲ್ಲ. ಯಾಕಂದ್ರೆ ರಾಹು ಗುರುಸಾರದಲ್ಲಿ ಬರ್ತಾನೆ. So that will supports you, he will drives you. ಏನು ಯೋಚನೆ ಮಾಡಬೇಡಿ. ಒಂದೇ ಗುರು ಮಾತ್ರ ನಿಮಗೆ ಮೇ ಹದಿನಾರಕ್ಕೆ ಅವನು ಎಂಟನೇ ಮನೆಗೆ ಬರ್ತಾನೆ, ಧನಾಧಿಪತಿ ಪಂಚಮಾಧಿಪತಿ. So he moves it. So ಆಗ ಒಂಚೂರು ಎಳೆದಾಟಗಳು, ಖರ್ಚುಗಳು, ಒದ್ದಾಟಗಳು, ಮನೆಯಲ್ಲಿ ಶುಭ ಕಾರ್ಯಗಳಿಗೆ ಖರ್ಚುಗಳು ಸ್ವಲ್ಪ ತಂದು ಕೊಡ್ತಕ್ಕಂಥದ್ದಾಗುತ್ತೆ. ವರಮಾನ ಹಾಗೆ ಇರುತ್ತೆ, ಗೌರವ ಹುಡುಕಿ ಬರುತ್ತೆ, ಹೆಸರು ಹುಡುಕಿ ಬರುತ್ತೆ, ಕೀರ್ತಿ ಹುಡುಕಿ ಬರುತ್ತೆ, ಪ್ರತಿಷ್ಠೆ ಹುಡುಕಿ ಬರುತ್ತೆ. ಒಂಥರ ಅರ್ಧ ಭಾರ ಈ ವರ್ಷ ಇಳಿಸ್ಕೋತೀರಿ ಮಕ್ಕಳೇ. ಎರಡು ಸಾವಿರದ ಇಪ್ಪತ್ತೈದು ನಿಮಗೇನು ಒಂದು ಅಪಾರವಾಗಿ ಒಂದು ಸುಮಾರು ನಾಲ್ಕೈದು ವರ್ಷದಿಂದ ಎಲ್ಲೋ ಏನೋ ಮಾಡ್ತಿದ್ರಿ. ಅದೇನಂದ್ರೆ ಹೊಟ್ಟೆ ತುಂಬಾ ಪಲಾವ್ ಊಟನೂ ಇಲ್ಲ, ಅನ್ನ ಸಾಂಬಾರು ಅಲ್ಲ, ಮಧ್ಯದಲ್ಲಿ ಯಾವಾಗ್ಲೂ ಒಂದ್ಸಲಿ ಪಲಾವ್ ಕೊಡ್ತಿತ್ತು, ಬರುತ್ತಾ ನಿತ್ಯ ತಿಂತೀನ. ನೀವು ಹಠವಾದಿಗಳು, ನೀವು ಛಲವಾದಿಗಳು, ನೀವು ದುಡಿಯೋರು. ನೀವು ವೃಶ್ಚಿಕ ರಾಶಿಯವರು ದುಡಿಯತಕ್ಕಂಥ ವ್ಯಕ್ತಿತ್ವ. ಹ್ಮ್ ಒಂದ್ ರೀತಿ ಇಲ್ಲಿಂದ ಅಂತಃಕರಣದ ವ್ಯಕ್ತಿ ನೀವು. ಕೆಲವರು ನಿಮ್ಮನ್ನ ತಪ್ಪಾಗಿ ತಿಳ್ಕೊತಾರೆ ಲೆಕ್ಕಾಚಾರದ ವ್ಯಕ್ತಿಗಳು ಅಂತ, ಖಂಡಿತ ಅಲ್ಲ. ಯಾಕಂದ್ರೆ ಅದು ಕುಜನ ಮನೆ. ಸೊ ಅದರಿಂದ ಬುಧನ ಸಾಂಗತ್ಯ ಇರೋದ್ರಿಂದ ಒಂಚೂರು ಆ ಥರ ಕಾಣಿಸ್ಬೋದು ಲೆಕ್ಕಾಚಾರಗಳು. ನಿಮ್ ಲೆಕ್ಕಾಚಾರ ನಡೆಯಲ್ಲ ಬಿಡ್ರಿ, ನೀವು ಏನು ಮಾಡಿದರೂ ನಿಮ್ಮ ಲೆಕ್ಕಾಚಾರಗಳು ನಡೆಯುವುದಿಲ್ಲ. ನೀವು ಹೆಂಗೇ ಮಾಡಿ, ನೀವು ನೀವು ಕೊಡೋ ಕೈಯೇ ತಗೊಳ್ಳೋ ಕೈಯಲ್ಲ, ಬಟ್ ಮಾಡಿಸಿಟ್ಟಿದ್ದಾನೆ. ಈ ನಾಲ್ಕೈದು ವರ್ಷದಿಂದ ತಗೊಳ್ಳೋಂಗಾಗ್ಬಿಟ್ಟಿದೆ. ಬಡ್ಡಿಗಳು, ಚಕ್ರ ಬಡ್ಡಿಗಳು, ಮೀಟರ್ ಬಡ್ಡಿಗಳು, ಹಾಕಿದ ಬಂಡವಾಳ ಬಂದಿಲ್ಲ, ವರ್ಕರ್ಸ್ ಮೋಸ, ಲೇಬರ್ಸ್ ಮೋಸ, ಆಫೀಸಲ್ಲೂ ಅಷ್ಟೇ, ಇನ್ಕ್ರಿಮೆಂಟು, ಪ್ರಮೋಷನ್ನು, ಪೊಸಿಷನ್ನು, ಸ್ವಂತ ಕಾರ್ಯದಲ್ಲೂ ಅಷ್ಟೇ, ಅಲ್ಲಿಗಲ್ಲು ಕೊಡ್ತಿದೆ. ಎಲ್ಲರೂ ಎಂಟು ಅವರ್ ದುಡಿದ್ರೆ ನೀವು ಹನ್ನೆರಡು ಅವರ್ ಹದಿನಾಲ್ಕು ಅವರ್ ದುಡಿದಿದ್ದೀರಿ. ಮೈ ದೇಹ ಇದು ಹದ ತಪ್ಪಿದೆ, ಆರೋಗ್ಯ ಹದ ತಪ್ಪಿದೆ, ಮನಸ್ಸಿನ ವೇಗ ತಪ್ಪಿದೆ. ಅಯ್ಯೋ ನೀವು ತುಂಬಾ ತುಂಟರು, ತುಂಟುತನ ತಪ್ಪಿ ಹೋಗಿದೆ. ಎಲ್ಲ ಒಂಥರ ಮೈಲಿಗೆ ಮೈಲಿಗೆ ತರ ಒಂಥರ ಮಡಿಯಾಗಿ ಕೂತಿದ್ದಂತ ನಿಮಗೆ ಒಂಥರ ಚಳಿ ಬಿಡಿಸ್ದಾಗುತ್ತೆ ಈ ಎರಡು ಸಾವಿರದ ಇಪ್ಪತ್ತೈದು. ಒಂಥರ ಸ್ವೆಟರ್ ಬಂದು ಸೇರ್ಕೊಳ್ಳುತ್ತೆ. ಪರಸ್ಥಳಗಳಿಗೆ ಹೋಗ್ತೀರಿ, ಹತ್ತನೇ ಮನೇಲಿರೋ ಕೇತು ಬಂದು ನಿಮಗೆ ಪರದೇಶ, ವಿದೇಶ, ಪರಸ್ಥಳ, ನದಿ ತೀರ, ತೀರ್ಥಕ್ಷೇತ್ರ, ಪುಣ್ಯಕ್ಷೇತ್ರ, ಅಂತಾರಾಷ್ಟ್ರೀಯ ಟ್ರಾವೆಲ್, ಅಂತಾರಾಷ್ಟ್ರೀಯ ವ್ಯವಹಾರಗಳಿದ್ರೆ ಎಕ್ಸ್ಪೋರ್ಟ್, ಇಂಪೋರ್ಟ್, ಮೆಡಿಸನ್, ಕೆಮಿಕಲ್, ರಸಗೊಬ್ಬರ, ಈ ತರದಕ್ಕೆ ಸಂಬಂಧಪಟ್ಟಂತ ವೃತ್ತಿ ಉದ್ಯೋಗಗಳು ಅದ್ಭುತವಾದಂತ ಪ್ರಗತಿಯನ್ನ ತೋರಿಸ್ತಕ್ಕಂಥ ಒಂದು ವರ್ಷವಾಗಿರುತ್ತದೆ. ಬ್ಯೂಟಿಫುಲ್. ವಾಹನ ಯೋಗ, ಒಂದು ಒಳ್ಳೆ ವಾಹನ, ಬಂಗಾರ ಯೋಗ, ಮನೆ ಮೇಲೆ ಮನೆ ಒಂದು ಕಟ್ತೀರಿ, ಅದಿದೆ. ಜೂನ್ ಮೂರ್ ಮೇಲೆ ಅಂತೂ ಬ್ಯೂಟಿಫುಲ್. ಸ್ವಲ್ಪ ಫೆಬ್ರವರಿಯಿಂದ ಹ್ಮ್ ಜಾಗ್ರತೆ, ಜೂನ್ವರೆಗೂ ಒಂಚೂರು ಟೆನ್ಷನ್ ಇರುತ್ತೆ. ಫೆಬ್ರವರಿಯಿಂದ ಜೂನ್ವರೆಗೂ ನಿಮಗೆ ಆ ನಾಲ್ಕು ತಿಂಗಳು ಸ್ವಲ್ಪ ನೋಡ್ಕೊಳ್ತಕ್ಕಂಥದ್ದು ಮಾಡಿ. ಜೂನ್ ಮೂರ್ ಕಳೀತಿದ್ದ ಹಾಗೆಯೇ nobody will stop it. ನೀವು ಹಾಕೋ ಬಜೆಟ್ ಒಂದು ಮನೆ ವಿಚಾರದಲ್ಲಿ ನಡೆಯೋದೊಂದು, ಸೋದರರ ವಿಚಾರದಲ್ಲಿ, ಸೋದರಿಯರ ವಿಚಾರದಲ್ಲಿ ಸ್ವಲ್ಪ ಟೆನ್ಷನ್ಗಳು ಇರ್ತಕ್ಕಂಥದ್ದು ಇರುತ್ತೆ. ನೀವು ಒಂಥರ ಗೌರವ ಬದುಕೋರು, ಯಾರೋ ನಿಮ್ಮನ್ನ ತಲೆ ಕೆಡಿಸ್ತಾರೆ. ಏ ಏನ್ ಸ್ವಾಮಿ ನೀನು ಕಟ್ಟೋದ್ ಕಟ್ಟಿದ್ಯಾ ನೀನು, ಇನ್ನೊಂದ್ ಚೂರು ತಗ್ಗೋ, ಇನ್ನೊಂದ್ ಫ್ಲೋರ್ ಕಟ್ಬಿಡೋಣ.
ಹ್ಮ್ ಹತ್ತು ಲಕ್ಷ ಬಜೆಟ್ ಅಲ್ಲಿ ಒಂದ್ ರೂಮ್ ಕಟ್ಟೋಣ ಅಂತ ಹೋದವರು ಒಂದ್ ಮೂವತ್ತು ಲಕ್ಷ ಖರ್ಚು ಮಾಡಿ ಮೂರ್ ರೂಮ್ ಕಟ್ಟೋದು, ಇಲ್ಲ ಐವತ್ತು ಲಕ್ಷ ಕಟ್ಟೋದು. ಏನು ರಾಯ್ರ ನೀವು, ಈ ಕಾರು ನಿಮ್ಗ ಹ್ಮ್ ಗತ್ತು ತಗೊಳ್ಳಿ, ಇಪ್ಪತ್ತು ಲಕ್ಷ ಕಾರು ತಗೊಳ್ಳೋರು ನಲ್ವತ್ತು ಲಕ್ಷಕ್ಕೆ ಹೋಗ್ಬಿಡೋದು. ಈ ತರದ್ದು ಮಾಡಿಸ್ತಕ್ಕಂಥದ್ದು ಒಂದು ಪ್ರಚೋದನೆಯನ್ನ ಮಾಡಿಸುತ್ತದೆ. ವೆರಿ ವೆರಿ ಕೇರ್ಫುಲ್ ವೃಶ್ಚಿಕ ರಾಶಿ. ಹೈ ಲಕ್ಸುರಿ, ಮನೇಲಿ ಶುಭ ಕಾರ್ಯಗಳು ನಿಶ್ಚಿತ. ಹ್ಮ್ ಎರಡ್ ಸಾವಿರದ ಇಪ್ಪತ್ತಾರಂತೂ ಗೋಲ್ಡನ್ ಪೀರಿಯಡ್ ನೆನ್ಪಿಟ್ಕೊಳ್ಳಿ. ಇಪ್ಪತ್ತೈದು ಅದಕ್ಕೊಂದು ಅಂಕುರಾರ್ಪಣೆ ಹಾಕುತ್ತೆ. ಅಲ್ಲೊಂದು ಕಾ ಇಷ್ಟು ದಿನ ಬರೀ ಹವಾಯಿ ಸ್ಲಿಪ್ಪರ್ ಓಡಾಡೋ ಅಷ್ಟು ಮಟ್ಟಕ್ಕೆ ಅದು ಇಡಲ್ಲ ನಿಮ್ಮನ್ನ. ನೀವು ಒಂಥರ ಯೋಧ, ನೀವು ಅನ್ ಒಂದು ರೀತಿ ಅಂತರಂಗ ಯೋಧ ನೀವು. ಹನುಮ ರಾಶಿಯಪ್ಪ, ವೃಶ್ಚಿಕ ಲಗ್ನ ಬಂದು ಹನುಮ ಲಗ್ನ ನೆನ್ಪಿಟ್ಕೊಳ್ಳಿ. ಕಟಕ ಲಗ್ನ ರಾಮ ಲಗ್ನ, ಶ್ರೀರಾಮಚಂದ್ರ ಪ್ರಭು ಲಗ್ನ, ಸೀತಾಮಾತೆಯ ಲಗ್ನ. ಹ್ಮ್ ಒಂದ್ ಪ್ರಭುವಿಗೆ ಒಬ್ಬ ಒಳ್ಳೆ ಸೇನಾಪತಿ ಇರ್ಬೇಕು, ಅಂತರಂಗಿಕ ಸೇನಾಪತಿ. ಹೊರಗಡೆ ಬಾಹ್ಯ ಸೇನಾಪತಿ ಬೇರೆ, ಅಂತರಂಗಿಕ ಸೇನಾಪತಿ ಇರಬೇಕು. ಆ ಅಂತರಂಗ ಸೇನಾಪತಿ ಬಂದು ಎಲ್ಲ ನೋಡ್ಕೋತೀನಿ, ಯಾರು ಹತ್ರ ಬರ್ದಿದ್ದಾಗೆ ಬಾಡಿ ಗಾರ್ಡ್ ತರ is everything. ಎಲ್ಲೂ ಕೆಟ್ಟ ಹೆಸರು ಬರದ ಹಾಗೆ, ಎಲ್ಲೂ ಎಡತಾಕದ ಹಾಗೆ ನೀವು ಹಾಗೆ. ವೃಶ್ಚಿಕ ರಾಶಿಯವರು ನೀವು ಇನ್ನೊಬ್ಬರಿಗೆ ಕೆಡುಕು ಬಯಸಲ್ಲ, ಕೆಟ್ಟದ್ದು ಬಯಸಲ್ಲ, ಕೆಟ್ಟದ್ದು ಮಾಡೋಲ್ಲ. ಆದ್ರೂ ಅಪವಾದ ತಪ್ಪಲ್ಲ, ಅದೆಲ್ಲ ಬಂದಿದೆ. ಏನು ಬಂದಿಲ್ಲ ನಿಮ್ಮ ಮೇಲೆ. ನೀವು ಅನ್ನ ಇಟ್ಟವ್ರೆ, ನೀವು ಸಹಾಯ ಮಾಡಿದವ್ರೆ, ನೀವು ನೆರಳು ಕೊಟ್ಟವ್ರೆ, ನೀವು ಕುಟುಂಬ ಪೋಷಿಸಿದವ್ರೆ, ಏನ್ ಮಾಡಿಲ್ಲ ಮಕ್ಕಳೇ ನೀವು. ನಾನು ಒಂದ್ ಹೇಳ್ತೇನೆ, ನಿಮಗೆ ಗೊತ್ತಿಲ್ಲದೆ ನೀವು ಸ್ವಲ್ಪ ಪೆದ್ದುಗುಂಡುಗಳು ನೀವು. ಈ ಬುಧ ಗುರು ಶನಿ ಸೇರಿದ್ರೆ ತುಂಬಾ ಬುದ್ಧಿವಂತರು ಎಲ್ಲೋ ಹೋಗಿ ತಪ್ಪಾದ ವ್ಯಕ್ತಿಗಳ ಜೊತೆಲಿ ಕುತ್ಕೊಬಿಡ್ತಾರೆ. ನೀವೇನ್ ಮಾಡ್ತೀರಿ ಅಂದ್ರೆ ನಿಮ್ಮ ಅಗಾಧವಾದ ಸಾಮರ್ಥ್ಯ ಎಷ್ಟಿದೆ ಗೊತ್ತಾ? ನಾನು ಆಗಾಗ ಹೇಳ್ತೇನೆ, ಈಜು ಬಂದಿದೆ, ಈಜು ಬರುತ್ತೆ, ಈಜೋದು ಈಜ್ತೇವೆ ಅಂತ ಏನ್ ಬಾವಿಲಿ ಈಜ್ತಾ ಕೂತ್ಕೊಂಡಿದ್ರು, ಅಟ್ಲೀಸ್ಟ್ ಒಂದ್ ನದಿಗೆ ಸಡ್ಡೊಡಿರಿ ಅಂತೀನಿ. ಅಟ್ಲೀಸ್ಟ್ ಒಂದ್ ಕೆರೆಲಾದ್ರೂ ಕೆರೆಲಾದ್ರೂ ಕುಂಟೆಲೆ ಯಾಕೆ ಇನ್ನೂ ಕುತ್ಕೊಂತೀರಾ, ಎರಡು ಪಟ್ಟಿಗೆ ಹೋಗಿ ಅಂತ ಹೇಳ್ತಾನೆ. ನಿಮ್ಮದು ಅಸಾಧಾರಣವಾದ ಶಕ್ತಿ. ಬಟ್ ಅನ್ಫಾರ್ಚುನೇಟ್ಲಿ ಏನ್ ಮಾಡ್ತೀರಿ, ತಪ್ಪಾದ ವ್ಯಕ್ತಿಗಳ ಜೊತೆಲಿ ಕುತ್ಕೊಬಿಡ್ತೀರಿ. ತಪ್ಪಾದ ಸ್ನೇಹಿತರುಗಳು. ನಾ ಹೇಳಿದ್ನಲ್ಲ, ಅಡ್ಡ ಬರೋ ಬೆಕ್ಕುಗಳಿಗಿಂತ ಅಡ್ಡ ಬರೋ ಜನಗಳೇ ಜಾಸ್ತಿ. ವೃಶ್ಚಿಕ ರಾಶಿಗೆ ಸ್ವಲ್ಪ ಜಾಸ್ತಿ ಜಾಸ್ತಿ. ಏನಲ್ಲೋ ನಿನ್ಗೆ ಇದೆಲ್ಲ ಬೇಕಿತ್ತ ಅದು ಇನ್ನೊಂದು. ಹ್ಮ್ ನಿಮಗ್ ದುಶ್ಮನ್ ಕಹಾ ಅಂದ್ರೆ ಬಗಲ್ಮೆ ನಿಮ್ ಜೊತೆಲಿರೋರೆ. ಒಂದ ನಿಮ್ಮನ್ ಬೆಳಿಲಿಕ್ ಬಿಡಲ್ಲ, ನೀವು ಮಾಡೋದಕ್ ಬಿಡೋದಿಲ್ಲ, ಇಲ್ಲ ನಿಮ್ಮನ್ ದುರುಪಯೋಗ ಮಾಡದೆ ಬಿಡೋಲ್ಲ. ಯಾರೋ ಕೆಲವರು ನಿಮ್ ಪ್ರತಿಭೆನ ಗುರುತಿಸ್ತಾರೆ, ಕೈ ಹಿಡ್ಕೋತಾರೆ, ಬಟ್ ನೀವು ಅವ್ರನ್ನ ಗುರುತಿಸೋಲ್ಲ. ಈ ಇದನ್ನ ಏನ್ ಹೇಳ್ತಾರೆ ಗೊತ್ತಾ, ನೀವು ಡಿಲ್ಲಿಲ್ ಕುಳಿತುಕೊಳ್ಳೋ ಶಕ್ತಿ ಇರೋರು ನೀವೇನ್ ಮಾಡ್ತೀರಿ ಗೊತ್ತಾ, ಗಲ್ಲಿಲ್ ಕುತ್ಕೊಂಡು ಗಿಲ್ಲಿ ಆಡ್ತಿರ್ತೀರಿ, ಇಲ್ಲ ಗೋಲಿ ಆಡ್ತಿರ್ತೀರಿ. ಅಂತ ವ್ಯಕ್ತಿಗಳ ಜೊತೆ ಕುತ್ಕೊಬಿಟ್ಟಿದ್ದೀರಿ.
ಅದೊಂದು ಚೂರು ನೋಡಿ, ಚೂಸ್ your circle wisely ಅಂತ ಹೇಳ್ತಿರ್ತಾನೆ. ನಿಮ್ಮ ಶಕ್ತಿ ತೆವಳ್ಕೊಂಡಲ್ಲ, ವಾಕಿಂಗು ಅಲ್ಲ, ಮಿನಿಮಮ್ ರನ್ನಿಂಗು ಇಲ್ಲ, ಹಾರೋ ಶಕ್ತಿ ಇರತಕ್ಕಂಥ ಅಪ್ರತಿಮ ಶಕ್ತಿವಂತರು. ಬಟ್ ಏನ್ ಮಾಡೋಣ, you will compromise ಆಗ್ಬಿಡುಪ್ಪ, ಹ್ಮ್ ಇಷ್ಟು ಸಾಕು, ಇನ್ನೇನು ಬೇಡ, ಈ ರೀತಿ ಭಾವಾರ್ಥಗಳಲ್ಲಿ ಕುಳಿತುಕೊಂಡ್ಬಿಡತಕ್ಕಂಥದ್ದು ಆಗುತ್ತದೆ. That is the problem ಅಷ್ಟೇ. ಅದು ಒಂದನ್ನ ಬದಲಾಯಿಸ್ಕೊಳ್ತಕ್ಕಂಥದ್ದು ಮಾಡಿ. ಹಾಗೂ ಗುರು ಅಷ್ಟಮ ಬರ್ತಾನೆ ಮೇ ಹದಿನಾರಕ್ಕೆ, ಅದೊಂಚೂರು ಎಳೆದಾಟ ತಂದಿಡುತ್ತೆ. ಖರ್ಚುಗಳು, ಅನಗತ್ಯ ಖರ್ಚು, ಮನೆ, ಮಕ್ಕಳ ವಿಚಾರ, ಹಾ ಹೆಣ್ಣು ಮಗಳಿದ್ದರೆ ಆ ವಿಚಾರದಲ್ಲಿ, ಮೊಮ್ಮಕ್ಕಳಿದ್ದರೆ ಅವರ ವಿಚಾರದಲ್ಲಿ ಒಂದು ಸಾಲ ಮಾಡ್ಬೇಕಾಗುತ್ತೆ. ಒಂದು ಅಟ್ಲೀಸ್ಟ್ ಒಂದ್ ಮೂರು ಲಕ್ಷ ಆದ್ರೂ ಸಾಲ, ಇಲ್ಲ ಮೂವತ್ತು ಲಕ್ಷ ಆದ್ರೂ ಸಾಲ. ಗುರು ಬೇರೆ ಬುಧನ್ ಮನೆ, so let us do money doubling. ಇನ್ನೊಂದು ಇನ್ನೊಂದು ವ್ಯವಹಾರ ಮಾಡೋಣ, ಇನ್ಯಾವುದೋ ಇನ್ಕಮ್ ಬರುತ್ತೆ, ಇನ್ಯಾವುದೋ ಬರುತ್ತೆ. ಹ್ಮ್ ಸಾಲ ಕೊಡೋದು ಬೇಡ, ಸಾಲ ತಗೊಳ್ಳೋದು ಬೇಡ, ಇನ್ನು ಸಾಲ ಬೇಡ. ಆದಷ್ಟು ಆ ನಿಮಗೆ ಯಾವಾಗ್ಲೂ ಸಾಲ ಇರುತ್ತೆ. ವೃಶ್ಚಿಕ ರಾಶಿಯವರಿಗೆ ಸಾಲ ಇಲ್ಲದೆ ಇಲ್ಲ. ಹ್ಮ್ ನೀವು ಒಂಥರ ಸ್ಟ್ಯಾಂಡರ್ಡ್ ಅಲ್ವಾ, ಏನೋ ಒಂದು ಮಾಡಿಸಿಟ್ಬಿಡುತ್ತೆ. ನೀವು ನೋಡೋಕ್ಕಾಗೆ ಸಿಂಪಲ್ ಬಟ್ ಸ್ಟ್ಯಾಂಡರ್ಡ್ ಮ್ಯಾನ್. ನಿಮ್ಗೆ ಯಾವಾಗಲೂ ಸ್ಟ್ಯಾಂಡರ್ಡ್ ಆಗಿ ಬದುಕಬೇಕು ಅನ್ನೋ ಆಸೆ, ಎಲ್ಲರೂ ಚೆನ್ನಾಗಿರ್ಬೇಕು, ಅದರಲ್ಲಿ ನಾನು ನನ್ನ ಹತ್ರ ಒಂದು ದೊಡ್ಡದಾದ ಪದಕ ಇರಬೇಕು. ಕೆಲವ್ರು ಹೆಂಗ್ ಗೊತ್ತಾ, ಎಲ್ಲರೂ ಚೆನ್ನಾಗಿರ್ಬೇಕು, ಅದು ನಾನೊಬ್ಬನೇ ಆಗಿರ್ಬೇಕು ಅಂದ್ರೆ ನೀವು ಹಂಗಲ್ಲ, ಎಲ್ಲರೂ ಚೆನ್ನಾಗಿರ್ಬೇಕು, ಬಟ್ ಅದರಲ್ಲಿ ನನ್ನದು ಈ ಪದಕ ದೊಡ್ಡದಾಗಿರ್ಬೇಕು ಗುರುಗಳೇ, ಹ್ಮ್ ಹಿಂಗಿರ್ಬೇಕು ಗುರುಗಳೇ ಅನ್ನೋ ಒಂದು ಭಾವ. ಈ ಪದಕ, ಈ ಚೈನು, ಈ ಸೀರೆ, ಈ ಪ್ಯಾಂಟು, ಈ ಕಾರು, ಈ ಮನೆ, ನನ್ನ ಎಲ್ರು ವಾಹ್ ಹಿಂಗ್ ಬದುಕಿದ್ದೀರಾ ಅನ್ನೋ ತರ ಹೇಳಬೇಕು ಅನ್ನತಕ್ಕಂಥ ಒಂದು ಭಾವಾರ್ಥ. ಸೊ ಅದರಿಂದ ಗುರು ಅಷ್ಟಮಕ್ಕೆ ಬರೋದ್ರಿಂದ ಅಂತ ವಿಚಾರದಲ್ಲಿ ಸ್ವಲ್ಪ ಎಡತಾಕ್ಬಿಟ್ಟು ಏನಾದ್ರೂ ಒಂದು ಎಡವಟ್ಟು ಮಾಡಿಬಿಡ್ತಾನೆ, ಹುಷಾರು. ಅದಕ್ಕೇನ್ ಪರಿಹಾರ ಮಾಡ್ಕೊಳ್ಳೋಣ. ಒಂದು ಗುರು ಸಣ್ಣಪ್ಪ ಏನಿಲ್ಲ, ಆಚಾರ್ಯರಿಗೆ, ಗುರುಗಳಿಗೆ, ಗುರು ಸಮಾನರಾದಂಥವರಿಗೆ ಏನಾದ್ರೂ ಒಂದು ಫಲತಾಂಬೂಲ ಕೊಡ್ತಾ ಇರಿ. ಹ್ಮ್ ನಿಧಯೇ ಸರ್ವ ವಿದ್ಯಾನಾಂ ಬಿಜಶೆ ಭವರೋಗಿಣಾಂ ಗುರುವೇ ಸರ್ವಲೋಕಾನಾಂ ದಕ್ಷಿಣಾಮೂರ್ತಯೇ ನಮಃ. ಈ ಶ್ಲೋಕ ಯಾವಾಗ್ಲೂ ಹೇಳ್ಕೊತೀರಿ. ನಿಧಯೇ ಸರ್ವ ವಿದ್ಯಾನಾಂ ಬಿಜಶೆ ಭವರೋಗಿಣಾಂ ಗುರುವೇ ಸರ್ವಲೋಕಾನಾಂ ದಕ್ಷಿಣಾಮೂರ್ತಯೇ ನಮಃ. ಯಾವಾಗ್ಲೂ ಹಣೆಲಿ ಒಂದು ತಿಲಕ ಇಟ್ಕೊಳ್ಳಿ. ಹಣೆಲಿ ತಿಲಕ ಇಲ್ಲದೆ ಹೊರಗಡೆ ಹೋಗ್ಬೇಡಿ. ಗಣಪತಿ ಹೋದಾಗ ಅಲ್ಲೊಂದು ತಗೋಬನ್ನಿ, ಆ ತಿಲಕವನ್ನ ಹಚ್ಕೊಳ್ಳಿಕ್ಕೆ ಒಂದು ಪ್ರಯತ್ನ ಮಾಡಿ. ಹಾ, ಶ್ವೇತ ವಸ್ತ್ರವನ್ನು ಆದಷ್ಟು ಧರಿಸ್ಲಿಕ್ಕೆ ಮಾಡಿ. ನಾ ಹೇಳಿದ್ನಲ್ಲ, ಈ ಗಲ್ಲಿ ಗಿಲ್ಲಿ ಹುಡುಗರ ಸವಾಸ ಬಿಡಿ. ಚೂಡೆ ಆದ್ಮಿ ಚೂಡೆ ಅಂದಾಜ್ ರಹತೆ, ನನ್ನ ಅಜ್ಜ ಹೇಳ್ಕೊಟ್ಟಿದ್ದು. ಚಿಕ್ಕವ್ರು ಚಿಕ್ಕ ಆಲೋಚನೆಗಳ ಕಣ, ದೊಡ್ಡವ್ರ ಹತ್ರ ದೊಡ್ಡ ಆಲೋಚನೆಗಳು ಇರ್ತವೆ. ದೊಡ್ಡವ್ರ ಜೊತೆ ಬೇರೆ, ಚಿಕ್ಕವ್ರ ಜೊತೆಲಿದ್ರೆ ನೀನು ಚಿಕ್ಕವನು ಅಂತಾರೆ. ಏನ ಇವನು, ಏ ಇವನು ಚಿಲ್ಲರೆ ಕಣ ಇವನು ಅಂದ್ಬಿಡ್ತಾರೆ.
ಬಂಧ ಆಗ್ಬೇಕು ಅನ್ನೋ ಬಂಧಗಳ ಜೊತೆಲಿ ನಿನ್ನ ಹತ್ರ ಬಂಧ ಇಲ್ಲ ಅಂದ್ರು ಬಂಧ ಆಗಿರ್ತೀಯ ನೀನು ಅಂತ ನನ್ನ ಅಜ್ಜ ಹೇಳ್ಕೊಟ್ಟ ಮಾತು. ನೀವು ಅದಾಗಿರಿ. ದೊಡ್ಡವ್ರ ಜೊತೆ ಬೇರೆ, ದೊಡ್ಡ ಆಲೋಚನೆಗಳು, ದೊಡ್ಡ ಚಿಂತನೆಗಳು, ದೊಡ್ಡ ವ್ಯವಸ್ಥೆಗಳು, ದೊಡ್ಡ ವ್ಯಕ್ತಿಗಳು, ದೊಡ್ಡ ವ್ಯಕ್ತಿತ್ವಗಳು. ನೀವು ತುಂಬಾ ದೊಡ್ಡವರು, ನಿಮ್ಗೆ ಅದು ಗೊತ್ತಿಲ್ಲ. ಪುಟ್ಟ ಮಕ್ಕಳ ತರ ಇರ್ತೀರಿ ನೀವು. ಅದರಿಂದ ಮಕ್ಕಳ ತರ ಯಾರೋ ಬಂದು ಹೊಗಳಿದ್ರೆ ಸಣ್ಣ ಪುಟ್ಟ ಹೊಗಳಿಕೆ, ಓ ರಾಜಾದಿ ರಾಜ, ರಾಜಗಂಭೀರ, ರಾಜ ಸನ್ಮಾನ, ಢಮಾಲು. ವೃಶ್ಚಿಕ ರಾಶಿನ ಎಷ್ಟ್ ಜನ ಆ ಥರ ಹೇಳ್ಬಿಟ್ಟು ಹೊಗಳಿ ಹೊಗಳಿ ಅಟ್ಟಕ್ಕೇರಿಸಿ ಡಮಾಲ್ ಮಾಡಿದ್ರು, ನಿಮ್ಮ ಒಳ್ಳೆಯವರೆಲ್ಲ ಸಾರ್, ನೀವ್ ಹಂಗ ಸಾರ್, ನೀವ್ ಹಿಂಗ ಸಾರ್ ಅನ್ನತಕ್ಕಂಥದ್ದು. ಅಂತ ಕತೆಗಳಿಗೆ ದೂರ ಇಡಿ ಸಾಕು. ಇನ್ನೂ ಅನುಭವ ಆಗಿಲ್ವಾ ವೃಶ್ಚಿಕ ರಾಶಿಯವರೇ? ಇನ್ನೂ ಹೊಗಳಿಕೆಗೆ ಬೇಗ ಬಿದ್ದು ಬಿಡೋದಾ? ಇನ್ನು ಅವ್ರು ಯಾರೋ ಬಂದ್ಬಿಟ್ಟು ಬಾರೋ ಅದೋಗೋಣ ಇಲ್ಲಿ ಹೋಗೋಣ ಅದೋಗೋಣ, ಹ್ಮ್ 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 ಅವೆಲ್ಲ ಬೇಡ. ಚಿಕ್ಕವ್ರ ಸಹವಾಸ ಬೇಡ, ಅದೊಂದನ್ನ ನೋಡ್ಕೊಳ್ಳಿ. ಪುಟದಾಗಿ ಒಂದು ಕಡಲೆ, ಕಡಲೆಕಾಳು, ಬೆಲ್ಲ, ಒಂದ್ ಸ್ವಲ್ಪ ಹಣ್ಣು ಆದಾಗೆಲ್ಲ ತಿಂಗಳಲ್ಲಿ ಒಂದು ಪುನರ್ವಸು ನಕ್ಷತ್ರ ಬರುತ್ತೆ, ಅವತ್ತು ತಗೊಂಡು ಒಂದು ಪುಟ್ಟ ಶಲ್ಯ, ಇಲ್ಲಾಂದ್ರೆ ಒಂದು ಕೈ ವಸ್ತ್ರದ ಸಮೇತ ಯಾರಾದ್ರೂ ಆಚಾರ್ಯರಿಗೆ, ಗುರುಗಳಿಗೆ, ರಾಮರ ದೇವಸ್ಥಾನ, ದಕ್ಷಿಣಾಮೂರ್ತಿ ದೇವಸ್ಥಾನ, ಸಾಯಿಬಾಬಾ ದೇವಸ್ಥಾನ, ಹ್ಮ್ ದತ್ತಾತ್ರೇಯ ದೇವಸ್ಥಾನ, ಈ ತರದ ಹತ್ರದಲ್ಲಿದ್ರೆ ಶ್ರೀರಾಮರ ದೇವಸ್ಥಾನ ಮುಖ್ಯವಾಗಿ ಹೋಗ್ತಾ ಇರಿ. ಕೊಟ್ಟು ಬಿಡಿ, ಕೊಟ್ಟು ಬಿಟ್ಟು ಒಂದು ನಮಸ್ಕಾರ ಹಾಕೊಂಡು ಬನ್ನಿ. ಫಲತಾಂಬೂಲ, ಕಡಲೆಕಾಳು, ಒಂದು ಬೊಗಸೆ ಕಡಲೆಕಾಳು, ಒಂದು ಅಚ್ಚು ಬೆಲ್ಲ, ಒಂದು ಒಣ ಕೊಬ್ಬರಿ, ಒಂದು ತೆಂಗಿನಕಾಯಿ, ಒಂದಷ್ಟು ಫಲತಾಂಬೂಲ. ತಿಂಗಳಲ್ಲಿ ಒಮ್ಮೆ, ಅಯ್ಯೋ ನಮ್ಮ ಕೈಯಲ್ಲಿ ಆಗುತ್ತೋ, ಗುರುವಾರ ಗುರುವಾರನೂ ಕೊಡ್ತೇವೆ ಕೊಡಿ, ನವಮಿ ದಿನನೂ ಕೊಡ್ತೇವೆ ಕೊಡಿ, ಪುನರ್ವಸು ದಿನನೂ ಕೊಡ್ತೇವೆ ಕೊಡಿ, ನಮ್ಮ ಕೈಯಲ್ಲಿ ಆಗಲ್ಲ ಗುರುಗಳೇ, ಒಂದ್ ಮೂರು ತಿಂಗಳಿಗೊಮ್ಮೆ ಆದ್ರೂ ಇದನ್ನ ಮಾಡಿ ಮಾಡ್ತಾ ಬನ್ನಿ ಮಕ್ಕಳ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಮಾತೃದೇವೋ ಭವ.